ದೇವ್ರಿದ್ದಂಗೆ ರೀ. ಹತ್ತು ಮಕ್ಕಳ ಕೈಯಾಗ ಹತ್ತು ಪೈಸೆ ಕೊಡೋದಾಗೋದಿಲ್ಲ. ಆರು ತಾಸಿನಾಗ ಅರವತ್ತು ಲಕ್ಷ ಕೊಟ್ಟಾರ. ನಾ ಏನು ಹೇಳವ್ರಿಗೆ, ದೇವ್ರಿಗೆ ಏನು ಹೇಳ್ಬೇಕು ಹೇಳ್ರಿ? ಅವ್ರು ನನ್ನ ಪಾಲಿನ ದೇವರು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಾವು ಆ, ಸೀಮಿಕೇರಿಯ ಒಂದು ರಾಮಾರೂಢ ಮಠದಲ್ಲಿದ್ದೇವೆ. ಸೊ ಇಲ್ಲಿ ಆ, ಎದುರಿಗೆ ಕಾಣ್ತಕ್ಕಂತಹ ಆ, ಶ್ರೀಗಳು ಏನಿರ್ತಾರೆ, ಇವರು ಪರಮ ರಾಮಾರೂಢ ಶ್ರೀಗಳು. ಇವರಿಗೆ ಆ, ಸುಮಾರು ಒಂದು ಕೋಟಿ ರೂಪಾಯಿ ವಂಚನೆ ಆಗಿದೆ ಅಂತಕ್ಕಂತಹ ಒಂದು ಆ, ಈಗ ಒಂದು ಆರೋಪ ಕೇಳಿ ಬರ್ತಾ ಇದೆ. ಸೊ ಶ್ರೀಗಳನ್ನ ಆ, ಹೆದರಿಸಿ ಬೆದರಿಸಿ ಒಂದು ಕೋಟಿ ರೂಪಾಯಿಯನ್ನ ಆ, ದೋಚಿದ್ದಾರೆ. ಸೊ ಪ್ರಕಾಶ್ ಮುಧೋಳ್ ಅಂತಕ್ಕಂತಹ ವ್ಯಕ್ತಿ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಈಗ ಆ ಕೇಸ್ ಸಹ ಪ್ರಕರಣ ದಾಖಲಾಗಿದೆ. ಸೊ ಈಗ ನಿಜಕ್ಕೂ ಆ, ಏನಾಗಿದೆ, ವಿಶೇಷವಾಗಿರ್ತಕ್ಕಂತಹ ಒಂದು ಅಂಶಗಳು ಆ, ಏನೇನ್ ಬೆಳಕಿಗೆ ಬಂದಿದೆ ಅಂತಕ್ಕಂಥದ್ದನ್ನ ಸ್ವತಃ ಸ್ವಾಮೀಜಿಗಳು ನಮ್ಮ ಹತ್ರ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಆ, ಸ್ವಾಮೀಜಿಗಳು ಮೊದಲು ಶರಣಾರ್ಥಿ. ಈಗ ಸುಮಾರು ಒಂದು ಕೋಟಿ ರೂಪಾಯಿ ತಮಗೆ ವಂಚನೆ ಮಾಡಿರುವಂಥದ್ದು ಅಂತ ಈಗ ಒಂದು ಆರೋಪವನ್ನ ತಾವು ಮಾಡಿದ್ದೀರಿ. ಸೊ ಏನಂತು ಅಂತಕ್ಕಂಥದ್ದು ಒಂದು ಇತಿಹಾಸವನ್ನು ಹೇಳೋದಾದ್ರೆ,
ನಾವು ಈಗ ಒಂದೂವರೆ ವರ್ಷದಿಂದ ಆರಾಮಿಲ್ಲ, ನಾನು ರೆಸ್ಟ್ ಮಾಡ್ತಾ ಇದ್ದೀನಿ. ಸರ್ವೈಕಲ್ಲ ಮತ್ತು ಸ್ಪೈನಲ್ ಕಾರ್ಡ್ ಇದು ಆಗಿ ನನಗೆ ಆಸ್ಪತ್ರೆ ದಾಖಲೆಗಳು ಇದ್ದಾವೆ. ನಾನು ಮಲ್ಕೊಂಡಿದ್ದೆ. ಒಮ್ಮೆ ಹದಿನೈದನೇ ತಾರೀಕಿಗೆ ಒಂದು ಕಾಲ್ ಬಂತು. ರಿಸೀವ್ ಮಾಡಿದ ತಕ್ಷಣ ಅವರು ಬೆಂಗಳೂರು ಶೇಷಾದ್ರಿಪುರಂ ಕ್ರೈಮ್ ಬ್ರ್ಯಾಂಚ್ನಿಂದ ನಾವು ಡಿ ಎಸ್ ಪಿ ಮಾತಾಡ್ತೀವಿ ಅಂತ ಬಂದಾಗ ನನಗೆ ಒಂಥರ ಎದೆ ತಣ್ಣಗಾಗಿ ಹೋಯಿತು. ಯಾಕಂದರೆ ಯಾರೇ ಒಬ್ಬರು ಬೇರೆ ಒಬ್ಬ ವ್ಯಕ್ತಿ ಹೆಸರು ಹೇಳಿ ಏನರ ಮಾಡಿದ್ರೆ ಅದಕ್ಕೆ ನಾವು ಪ್ರತಿಕ್ರಿಯೆ ವ್ಯಕ್ತ ಮಾಡ್ಬೋದಾಗಿತ್ತು. ಒಮ್ಮೆ ಅಂತ ದೊಡ್ಡ ಆಫೀಸರ್ ಹೆಸರು ಹೇಳಿದಾಗ ಏನೂ ಮಾತಾಡೋಕ್ಕಾಗೋದಿಲ್ಲ. ಎಲ್ಲ ಡಿಪಾರ್ಟ್ಮೆಂಟ್ನವ್ರು ಬೇರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಸರು ಹೇಳಿದಾಗ ಏನು ಮಾಡಿದ್ರಿ? ನಾನು ಗಾಬರಿಯಾಗಿ ಹೋದೆ. ಅವ ನನಗೆ ಹೆದರಿಸಿ ಬೆದರಿಸಿ, ನೀನು ಕೇಸ್ ಆಗ್ಯಾವ, ನಿನ್ನ ಮ್ಯಾಲೆ ಕಂಪ್ಲೇಂಟ್ ಭಾಳ ಆಗ್ಯಾವ, ಹೋಮ್ ಮಿನಿಸ್ಟ್ರಿಂದ ನಿನಗೆ ಲೆಟ್ರ್ ಬಂದದ, ನಮಗೆ ನಿನ್ನ ಹಿಡ್ಕೊಂಡು ಬರ್ಬೇಕು, ನಿನ್ನ ನಾನ್ ಬೇಲೇಬಲ್ ಅದ, ಆರು ತಿಂಗಳು ಒಳಗೆ ಹಾಕ್ಬೇಕು, ಏನಾರು ಸಾಬೀತಾದ್ರೆ ನೀನು ಸಾಯಿತನ ಒಳಗೆ ಇರ್ತಿ ಜೈಲ್ನಾಗ ಹಿಂಗೆ ಹೆದರಿಸಿ ಬಿಟ್ಟ. ಆಮೇಲೆ ಎ ಡಿ ಜಿ ಪಿ ಅವ್ರು ಮಾತಾಡ್ತಾರ, ನೀ ಸರಿಯಾಗಿ ಮಾತಾಡು, ಮ್ಯಾಗಿನ ಸಾಹೇಬ್ರು ಅವ್ರು ದೊಡ್ಡ ಸಾಹೇಬ್ರು ಅಂತೇಳಿ ಅಂದ ಕೂಡಲೇ ಮುಂದೆ ಒಂದು ಹತ್ತು ನಿಮಿಷ ಮೇಲೆ ಇದು ಹೈವೇ ಪೆಟ್ರೋಲ್ ಗಾಡಿ ಬಂತು. ಅದರಂದೊಬ್ಬರು ಎ ಎಸ್ ಐ ಇಳಿದು ಬಂದು ಫೋನ್ ಕೊಟ್ಟರು, ಬೆಂಗಳೂರು ದೊಡ್ಡ ಸಾಹೇಬ್ರು ಮಾತಾಡ್ತಾರಂತ. ಅವ್ರು ಏಯ್ ಫೋನ್ ನಂಬರ್ ಕೊಡೋ ನಿಂದು ಅಂತ. ಹ್ಞೂ ರೀ ಸರ್ ಅಂತ. ಸೊಳೆ ಮಗನೇ ಫೋನ್ ಬಂದ್ ಮಾಡಿಟ್ಟು ನಾವು ಒದಿತೀನಿ, ನಿನ್ನ ಒದ್ದು ಒಳಗೆ ಹಾಕ್ತೀನಿ, ಏನು ಮಾಡಿ ಅಂತಂದು ನಿಂದು ಹೋಮ್ ಮಿನಿಸ್ಟ್ರ್ ಇದು ಬಂದು ಬಾಯಿ ಬಂದಂಗೆ ಬೈದು ಬಿಟ್ರಿ ಸರ. ಪೂರ್ತಿ ತಣ್ಣಗಾಗಿ ನಾನು ಇವತ್ತು ಚಿಕ್ಕ ಮಕ್ಕಳಂಗಾಗ್ಬಿಟ್ಟೆ. ನಾನು ರಿಸರ್ಚ್ ಹೋಗಿಬಿಟ್ಟು ನಾನು ಸತ್ಯವಾಗಿ ಶಿವನಾಣೆ ಮಾಡಿ ಹೇಳ್ತೀನಿ ನಾನು. ಮುಂದೆ ಅವ ಮಾತಾಡ್ತಾನ, ಅವಂಗೆ ಹೇಳಿ ನಿನ್ಗೆ ಮಾತಾಡಿದವ್ರು ಯಾರು ಅಂದ್ರು, ಡಿ ಎಸ್ ಪಿ ಅಂತ ಮಾತಾಡಿದ್ರಿ ಸರ್ ಅಂದೆ. ಅವ್ನು ಕೂಡ ಮಾತಾಡಿ ಈಗ ನಾ ಮಾತಾಡೀನಿ ಅಂತ ಅಂತಾನ. ಅವ ಹೊಳ್ಳಿ ಮಾತಾಡಿ ಅವ ಏನು ಹೇಳಿದ್ರು ಅಂದ್ರೆ, ನೀವು ಹೇಳ್ದಂಗೆ ಕೇಳಂದಾರಿ ಸರ್ ಅಂತಂದೆ. ಅಂದ್ಕೂಡ್ಲೆ ಆಯಿತು, ನಿನ್ನ ಮ್ಯಾಲಿನ ಎಲ್ಲ ಹಗರಣಗಳು ಅವ್ರು ಇದು ಮಾಡ್ತಾರ, ಕ್ಲೋಸ್ ಮಾಡ್ತಾರ, ನೀ ನಿನ್ನ ಮಠದ ಮರ್ಯಾದೆ, ನಿನ್ನ ಮರ್ಯಾದೆ, ನಿನ್ನ ಪ್ರಾಣ ಉಳಿಬೇಕಾಗಿತ್ತಂದು ನಾ ಹೇಳ್ದಂಗೆ ಕೇಳಬೇಕು ಅಂತ ಅದನ್ನು ಕೇಸ್ ನಾವು ನಿಕಾಲ್ ಮಾಡ್ತೀವಿ ಅಂತೇಳಿ ನನಗೆ ಐದು ಸ ಲಕ್ಷ ಹತ್ತು ಲಕ್ಷ ಹಿಂಗೆ ಅನ್ಕೋತ ಒಂದು ಕೋಟಿಗೆ ಬಂದು ನಿಂತು. ಅದು ಒನ್ಲಿ ಅದು ಎ ಡಿ ಜಿ ಪಿ ಅವ್ರಿಗೆ ಮಾತ್ರ ಅಂತ. ಆಮೇಲೆ ನಾನು ಇನ್ಸ್ಪೆ ಡಿ ಎಸ್ ಪಿ ಇನ್ಸ್ಪೆಕ್ಟರ್ Court P S I madam, ಆಮೇಲೆ ಇನ್ನು ಸರ್ಕಾರಿ ವಕೀಲರು ಇವ್ರಿಗೆ ಸೇರಿ ಅದು ಬೇರೆ ಕೊಡ್ಬೇಕಂತ ಆ ಬೇಡಿಕೆನೂ ಅವಾಗ ಇಟ್ಟ ಇಟ್ಟು ಇವರೆಲ್ಲರೂ ನೀ ಕೊಡಲಿಲ್ಲ ಅಂದರೆ ಅಧಿಕಾರಿಗಳ ಹೆಸರು ಏನ್ರೆ ಬಳಸ್ಕೊಂಡಿ ಅಂದ್ರೆ ರಾಜಕಾರಣಿಗಳ ನಿಮ್ಮ ಭಕ್ತರಿಗೆ ಹೇಳ್ದೆ ಅಂತಂದ್ರೆ ಇವತ್ತೇ ಮಣ್ಣು ಮಾಡ್ತೀವಿ ನಿನ್ನ, ಹಂಗೈತಿ ಅದು ಕೇಸ್, ಹಂಗೆ ಮಾಡ್ತಾರ ಅವರು ಅಂತೇಳಿ ನಾ ಅದು ಒಂಥರ ತಾವು ಬ್ಲಾಕ್ ಮೇಲ್ ಮಾಡ್ತಾರ ಅನ್ನುವಂಗೂ ಇಲ್ಲ, ಇವತ್ತು ಪೊಲೀಸ್ ಆಫೀಸರ್ಗಳು ಅನ್ನೋಂಗಿಲ್ಲ, ನಿನ್ನ ಪ್ರಾಣ ತೆಗಿತೀವನು ಅಂತಾರೆ. ಅವ್ರು ಏನು ಅವ್ರೇನು ಏನು ತಿಳ್ಕೊಬೇಕು ನನಗೇನು ಅರ್ಥ ಆಗಲಿಲ್ಲ. ನೀನು ಮುಗಿದು ಹೋಯ್ತು ನಿನ್ನ ಕತೆ ಅಂತಾರೆ. ಹಿಂಗೆಲ್ಲ ಮಾಡಿ ಏನು ತರ್ತೀಯ ನೀನು ಇವತ್ತು ರಾತ್ರಿ ನಾವು ಹೇಳಿದ ಕೋಟಿ ಅಮೌಂಟಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ತಂದ್ರೇ ನೀ ತರ್ತೀಯ ಅನ್ನೋ ಖಾತ್ರಿ ಆಗ್ತದ, ಎರಡು ಚೆಕ್ ತರ್ಬೇಕು ಅಂಥೇಳಿ ಎಲ್ಲ ಹೇಳಿಬಿಟ್ರಿ ಸರ್. ನಾನು ಅವತ್ತು ರವಿವಾರ ಇತ್ತು, ಸೂಟಿ, ಬ್ಯಾಂಕ್ ಇಲ್ಲ, ಮರುದಿವ್ಸ ಇದು ಈದ್ ಮಿಲಾದಿತ್ತು. ಹಿಂಗಾಗಿ ನಾವು ಏನು ಮಾಡಬೇಕು ಅಂತೇಳಿ ತಿಳಿಲಾರ್ದಕ್ಕೆ ಭಕ್ತರಿಗೆ ಫೋನ್ ಮಾಡಕತ್ತೀನಿ ಸರ್. ಅವಾಗ ಅವರು ಭಕ್ತರು ಯಾಕೆ ಏನೂ ಕೇಳಿಲ್ಲ ನನಗೆ, ಏನಪ್ಪಾಜಿ ಅಂದರು, ನನಗೆ ಹಣ ಬೇಕಾಗ್ಯಾವ, ಎಷ್ಟು ಬೇಕಾಗ್ಯಾವ, ನಿಮ್ಮ ಮನ್ಯಾಗ ಎಷ್ಟು ಅದಾವ ಅಷ್ಟು ಕೊಡ್ರಿ ಕೆಲವು ದಿವ್ಸ ನನಗೆ. ಆಯ್ತು ಯಾವಾಗ ಬರ್ತೀರಿ? ನಾನು ಬರಲ್ಲ, ನಾ ಎಲ್ಲಿರ್ತೀನಿ ಅಲ್ಲೇ ಬರ್ರಿ ಅಂದ ತಕ್ಷಣ ನಾನು ಹುಬ್ಳಿಯಿಂದ ಬೆಳಗಾವ್ಗೆ ಹೋಗೋ ಬೆಂಗ್ಳೂರಿಗೆ ಹೋಗೋ ರೋಡ್ಗೆ ಎಲ್ಲೆಲ್ಲಿ ಕ್ರಾಸ್ಗಳು ನಾನು ನಿಂದಿರ್ತೀನಿ ಅಲ್ಲೆಲ್ಲಿ ಹಣ ಕಟ್ಕೊಂಡು ರಾತ್ರಿ ಒಂದು ಗಂಟೆ ತನಕ ತಂದು ಕೊಟ್ರ.
ಈಗ ಈಗ ಪರ ಈಗ ಹಣದ ಬೇಡಿಕೆ ಇಟ್ಟಾಗ ನಿಮ್ಮ ಮೇಲೆ ಪ್ರಕರಣಗಳಿದೆ ಅಂತ ಹೇಳಿದ್ರು ಅಂತ ಹೇಳಿದ್ರಿ ನೀವು. ಸೊ ಏನ್ ಪ್ರಕರಣ ಅಂತ ಕೇಳುವಂಥದ್ದು ಏನಾದರೂ ಮಾಡಿ
ಅವ್ರು ಏನು ಕೇಳಿದ್ರೆ ನಾವು ದೊಡ್ಡ ಆಫೀಸರ್, ನೀ ಅವನಲ್ಲಿ ಕೇಳಕ್ಕೆ ನೀನು ಒದ್ದು ತಂದು ಒಳಗೆ ಹಾಕಿದಾಗ ತಾನೇ ತನಿಖೆ ನಡೀತದ ಅದು. ಅವಾಗ ಗೊತ್ತಾಗ ಪ್ರಕರಣ ಕೇಳೋದಿಲ್ಲ, ಅದು ಸೂಕ್ಷ್ಮದೆ, ಅದನ್ನೇನು ಹೇಳಕ್ಕಾಗಲ್ಲ ನಮಗೆ. ನಿನ್ನ ಒಂದ್ಲಿ ಅರೆಸ್ಟ್ ಮಾಡ್ಬೇಕು, ತಂದು ಒಗಿಬೇಕು, ಮಾಧ್ಯಮದವ್ರು ಬರ್ತಾರ, ಅವಾಗೆಲ್ಲ ನಡೀತದ, ಅವಾಗ ಗೊತ್ತಾಗ್ತದೆ ನಿಂದು. ನೀನು ಯಾವನು ಕೇಳಕ್ಕೆ, ನೀನು ನಮ್ಮ ಮಾತಿಗೆ ಒಪ್ಕೊಂಡು ಸರಿ ಇಲ್ಲ, ಸಾಯಂಕಾಲ ಎಸ್ ಪಿ ಅವ್ರಿಗೆ ಫೋನ್ ಮಾಡ್ತೀವಿ, ನೀನು ಎಳ್ಕೊಂಡು ಹೋಯ್ತಾರ ಒದಿತಾರ, ನೀ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಪ್ರಾಣವೂ ಉಳಿಯಂಗಿಲ್ಲ, ಹಿಂಗೆಲ್ಲ ಏನೇನೋ ಮಾತಾಡಕತ್ತಿದ್ರಿ. ಇವ್ರು ಯಾರು ಈ ಥರ ಮಾತಾಡೋರು ಅನ್ನೋ ನನಗೆ ತಿಳಿಲಿಲ್ರಿ, ಹುಚ್ಚಾಗ್ಬಿಟ್ಟೆ ನಾನು ನಿಜವಾಗ್ಲೂ. ಆ ಹಿಪ್ನಾಟಿಸಮ್ ಆದಂಗೆ ಆಯ್ತು ನನಗೆ. ಅವ್ರು ಏನು ಹೇಳ್ತಾರೆ ಕೇಳೋದು, ಭಕ್ತರಿಗೆ ಹೇಳ್ಬೇಕಂತ ನೆನಪಾಗನ, ಅವ ಅಂದದ್ದು ನೆನಪಾಗೋದು ನನಗೆ. ಆಫೀಸರ್ಗೆ ಏನ್ರಿ ಹೇಳ್ಬೇಕಂತಂದ ತಕ್ಷಣ ಆ ಆಫೀಸರಿಗೆ ಹೇಳ್ದೆ ಅಂದ್ರೆ ನೋಡು ನಾವೇ ದೊಡ್ಡ ಆಫೀಸರು, ಇವನು ಯಾವನು ಮತ್ತೆ ಕೆಳ ಯಾವ ಆಫೀಸರ್ ನಿನಗೆ ಅಂತ ಹಿಂಗೆ ಅಂದದ್ದು ನೆನಪಾಗಿ ನಾ ಯಾರಿಗೆ ಹೇಳಿಲ್ಲ ಸರ್. ಅವತ್ತೇ ಒಯ್ದು ಬೆಂಗಳೂರು ವಿಧಾನಸೌಧದಲ್ಲಿ ಈದ್ ಮಿಲಾದ್ ದಿವಸ ನಮ್ಮ ಶಿಷ್ಯ ಮಡ್ಡಿ ಶಿವಕುಮಾರ್ ಅಂತ ಒಯ್ದು ಕೊಟ್ಟನ್ರಿ. ಮುಂದೆ ಅದೇ ಹಂಗೆ ಮಾಡಿ ಇನ್ನೂ ಉಳಿದ ರೊಕ್ಕ ತರಲಿಲ್ಲ ಅಂತಂದ್ರು ಮತ್ತೆ ಭಕ್ತರಲ್ಲಿ ಬೇಡ್ಕೊಂಡು ಮಾಡಿ ಮೂವತ್ತೊಂಬತ್ತು ಲಕ್ಷ ತೊಗೊಂಡು ನಾವು ಹುಬ್ಳಿ ಈದ್ ಮೈದಾನಕ್ಕೆ ಹೋದೇವ್ರಿ, ಈದ್ಗಾ ಮೈದಾನ. ಅಲ್ಲಿ ಒಯ್ದು ಕೊಟ್ಟಿವಿ. ಅಲ್ಲಿ ಅವ ಹಣ ತೊಗೊಳಕ್ ಬಂದಾಗ ಅವನದೊಂದು ಗಾಡಿ ನಂಬರ್ ನಮ್ಮ ಹುಡುಗ ನೋಡ್ದೇನ್ರಿ, ಅದನ್ನ ಬರ್ಕೊಂಡ ಅವ ಬರ್ಕೊಂಡು ಇಲ್ಲಿ ಮಠಕ್ಕೆ ಬಂದ ಮೇಲೆ ಮರುದಿವ್ಸ ಅದನ್ನ ಹಾಕಿ ನೋಡ್ದೇವಿ. ಅವಾಗ ಪ್ರಕಾಶ್ ಮುಧೋಳ್ ಅಂತ ಬಂತದ್ರಾಗ. ನಮಗೆ ಏನು ಅರ್ಥನೇ ಆಗಲಿಲ್ಲ. ಇದು ಮಾತಾಡಿದವ್ರು ಯಾರೋ, ಇವರು ರೊಕ್ಕ ತಗೊಂಡಿವ್ರು ಇವರು, ನಾನು ಡಿ ಎಸ್ ಪಿ ಅಂತಿದ್ದ, ಎ ಡಿ ಜಿ ಪಿ ಅಂತಿದ್ದ, ಇದೇನು ವಿಚಿತ್ರ ಅಂತ ತಿಳಿದು ನಮ್ಗೆ ಅವಾಗ ಸ್ವಲ್ಪ ನನಗೆ ಈ ಮಬ್ಬುತನ ಕಡಿಮೆ ಆಯಿತು, ಕತ್ತಲೆ ಕಡಿಮೆ ಆದಂಗೆ ಆಯಿತು. ಅಲ್ಲಿ ತನಕ ನಾನು ಕತ್ತಲದಲ್ಲಿನೇ ಇದ್ದೆ. ನಮಗೂ ಒಂದು ಕೋಟಿ ಜನ ಭಕ್ತರದಾರ ನನಗೆ. ನಾವು ಒಬ್ರಿಗೆ ಹೇಳಿದ್ರೆ ಅವ್ರು ಯಾವ ಎಲ್ಲಿ ಹೋಗ್ತಿದ್ರು ನನಗೆ ಹೇಳೋದಾಗ್ಲಿಲ್ಲ, ಅಷ್ಟು ಹುಚ್ಚುತನ ಆಗಿಬಿಟ್ಟಿತ್ತು. ಯಾಕಂದ್ರೆ ಭಯ ಆದಂಥ ಆ ಸಮಯದಲ್ಲಿ ರಾಜ ಸಹಿತ ರಾಜ್ಯ ಬಿಟ್ಟು ಓಡಿ ಹೋಗ್ತಾನ್ರಿ, ಮರಣದ ಭಯಕ್ಕೆ ಅಷ್ಟು ಸುಲಭ ಅಲ್ಲದು. ಅವಾಗ ಅದನ್ನು ನಾವು ಅವನ ನಂಬರ್ ಹಾಕಿ ನೋಡಿದಾಗ ಗೊತ್ತಾಯಿತು. ಸೀದಾ ನಾವು ಕ್ರೈಮ್ ಸ್ಟೇಷನ್ಗೆ ಹೋದಿವಿ. ಅಲ್ಲಿ ಇನ್ಸ್ಪೆಕ್ಟರ್ ನಾಗ ನಾಗ ಇವರು ನಾಗರೆಡ್ಡಿ ಸಾಹೇಬರು ಇದ್ದರ್ರಿ. ಆ ನಾಗರೆಡ್ಡಿ ಸಾಹೇಬರು ನಮಗೆಲ್ಲ ನಂದೇನು ಎಲ್ಲ ತೊಗೊಂಡ್ರು ಅವರು. ತೊಗೊಂಡು ಮುಂದೆ ಏನು ಮಾಡಿದ್ರು ಅಂದ್ರೆ ಅಲ್ಲೇ ಗಂಗಲ್ ಡಿ ಎಸ್ ಪಿ ಅವ್ರ ಕಡೆ ಕರ್ಕೊಂಡು ಹೋದರು. ಅವರು ನನಗೆಲ್ಲ ಅವರು ಚೆಕ್ ಮಾಡಿದರು, ಏನೆಲ್ಲ ಕೇಳಿದರು. ನಂತರ ಮುಂದೆ ಏನಾಯಿತು ಅಂತ ಕೇಳಿದ್ರೆ ಎಸ್ ಪಿ ಸಾಹೇಬ್ರ ಕಡೆ ಕರ್ಕೊಂಬಂದ್ರಿ. ಎಸ್ ಪಿ ಸಾಹೇಬರು ಅವರು ನನಗೆ ಏನೆಲ್ಲ ಕೇಳಿದ್ರಿ, ಮೊದಲು ಹೇಳು ನಿನ್ನೇನು ಹಗರಣ ಅದಾವೋ ಏನದಾವೋ, ಆಮೇಲೆ ನೀನು ಸುಳ್ಳು ಹೇಳಿ ಸಿಕ್ಕೊಂಡು ಬೀಳ್ಬೇಡ, ನೀನು ಸತ್ಯವಾಗಿ ಹೇಳ್ದೆ ಅಂದ್ರೆ ನೀ ಇದ್ರಂತ ಪಾರಾಗ್ತೀಯ, ಮತ್ತು ನಿನ್ನೂ ಹಗರಣ ಇದ್ರೆ ಹೀಗೆ ಹೇಳು, ನೀನು ನಿರ್ಮಲ ಸ್ವಚ್ಛೆಯನ್ನ ಸರ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಶಿವನಾಣೆ ನಾ ಏನೂ ಮಾಡಿಲ್ಲ, ಮೂರು ಲೋಕದಾಗ ಹುಡುಕಾಡಿದ್ರು ನನ್ನ ಬಗ್ಗೆ ನಿಮ್ಗೇನೂ ಸಿಗೋದಿಲ್ಲ ಸರ, ಯಾರೇ ಹುಡುಕಾಡಿದ್ರು ಸಹಿತ ನಾ ಹಂಗೆ ಅಷ್ಟು ಪ್ರಾಂಜಲ ಅದೀನಿ ರೀ ಸರ, ನಾನು ಸತ್ಯವಾಗಿ ಹೇಳ್ತೀನಿ ಅಂದಾಗ ಆಯಿತು ನಿನ್ನ ಮುಗೀತು ನಾವು ಮಾಡ್ತೀವಿ ಅಂತ ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡಿದ ಒಂದೇ ದಿವಸದೊಳಗೆ ಅದು ಅತ್ಯಂತ ನಿಗೂಢ ರಹಸ್ಯವಾದಂಥ ವಿಷಯ ಅದು. ಅವ ಯಾರಿಗೇನು ಪ ಸುಳಿವಿರ್ಲಾರ್ದಂಗೆ ದುಡ್ಡು ತೊಗೊಂಡಿದ್ದ ಅಂಥದ್ದನ್ನು ಎಸ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ನಾಗರೆಡ್ಡಿ ಸಾಹೇಬರು ಅವರ ಕ್ರೈಮ್ ಪೊಲೀಸ್ ಸಿಬ್ಬಂದಿಗಳು ಮಿಂಚಿನ ಸಂಚಲನ ಮಾಡಿ ಆತನ ಆಗಿಂದಾಗ ಒಂದೇ ದಿವಸದಾಗ ರಾತ್ರಿ ಅರೆಸ್ಟ್ ಮಾಡಿ ಈಗಾಗಲೇ ಎಂಬತ್ತೆರಡು ಲಕ್ಷ ದುಡ್ಡು ಅವರು ವಸೂಲಿ ಮಾಡ್ಕೊಂಡಾರತ್ ಬಂದಾರ ಸರ್. ಆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ನಮ್ಮ ಭಕ್ತರ ವತಿಯಿಂದ ನನ್ನ ವತಿಯಿಂದ ಕೋಟಿ ಕೋಟಿ ಹೇಳ್ತೀನಿ ಸರ್. ಈಗ ಎಲ್ಲರಿಗೆ ಏನು ಬಂದದ ನಮ್ಮ ಭಕ್ತರಿಗೆ, ನಿಮ್ಮ ಮಾಧ್ಯಮದವ್ರಿಗೆ, ಅಪರಾಧ ಇರಲಾರ್ದೆ ತಪ್ಪಿರ್ಲಾರ್ದೆ ಕೋಟಿಗಟ್ಟಲೆ ಯಾಕೆ ಕೊಟ್ಟರು ಅಂತ ಇದೇ ಈಗ ಪ್ರಶ್ನೆ ಬಂದದ್ದು ಮೂಲ ಅದು. ಈಗ ನೋಡ್ರಿ, ಭಯ ಆದಾಗ ಮನುಷ್ಯ ಪ್ರಾಣ ಬಿಡ್ತಾನ, ಹಣ ಬಿಡೋದೇನು, ಅವಾಗ ಮುಗ್ದಾಗಿ ಬಿಡ್ತಾನ, ಶಬ್ದ ಮುಗ್ಧ ಕತ್ತಲೆ. ನಾ ಹೇಳ್ತೀನಲ್ಲ, ಅವನ ಗಾಡಿ ಸಿಗುತ್ತಾನೋ ನನಗೆ ಕತ್ಲೆನೇನಿತ್ತು, ನಾ ಏನ ಕೊಡ್ತಿದ್ದೆ, ಮತ್ತೆ ಇಪ್ಪತ್ತು ಲಕ್ಷ ಜಮಾಸಿ ನಾವು ಕೊಡಕ್ಕೆ ಭಕ್ತರಿಗೆ ಹೇಳಿಟ್ಟಿನಿ, ಅವು ಕೊಡ್ಬೇಕು ನೀನು, ಹಿಂಗೆ ಡಿಮಾಂಡ್ ಇತ್ತು. ಆ ಕತ್ತಲದೊಳಗೆ ಇದ್ದೀನಿ ರೀ ನಾನು, ನಾ ಯಾವ ಅಪರಾಧ ಇಲ್ಲ. ನಾ ಇವತ್ತಿನಿಂದ ಹೇಳ್ತೀನಲ್ಲ, ನನ್ನಲ್ಲಿ ತಪ್ಪದ ಅನ್ನೋದು ನೀವು ಮಾಧ್ಯಮದವರಲ್ಲ, ಇನ್ನು ಯಾವ ಇಲಾಖೆದವರಲ್ಲ, ನಮ್ಮ ಭಕ್ತರೇ ಕೂಡಿ ಹುಡುಕ್ಯಾಡಿ ಇಂಥದ್ರೊಳಗೆ ಇವ ಅದಾನ ಅಂತ ಅವರು ಸಾಬೀತುಪಡಿಸಿದ್ರು ಸಾಕ್ಷಿ ಸಹಿತ ಅಂದ್ರೆ ಅವ್ರು ಏನು ಶಿಕ್ಷೆ ಕೊಡ್ತಾರ ಅನುಭವಿಸ್ಲಕ್ಕ ನಾ ತಯಾರದೇನಿ ರೀ ಸರ್.
ಸ್ವಾಮೀಜಿ, ಈಗ ಇನ್ನು ಹೈವೇ ಪೆಟ್ರೋಲ್ ಗಾಡಿಯಲ್ಲಿ ತಾವು ಅವ್ರು ಇಳಿದ್ರು ಅಂತ ಹೇಳಿದ್ರಿ. ಸೊ ಈಗ ಸರ್ಕಾರಿ ವಾಹನ, ಸೊ ಅದು ಏನಾದರೂ ನಿಮಗೆ ಐಡಿಯಾ ಬಂತಾ ಹೇಗೆ ಅಂತ, ಯಾವ್ದಾದ್ರು ಸರ್ಕಾರದ ಹೇಗೆ ಅಂತ?
ಅದು ಸರ್ಕಾರಿ ವಾಹನ, ಅದು ಹೆದ್ದಾರಿ ಗಸ್ತು ಗಾಡಿ ಅದು. ಅದರೊಳಗಿಂದ ಎ ಎಸ್ ಐ ಅವರು ಇಳಿದು ಬಂದು ನನಗೆ ಕೊಟ್ಟರು. ಅವ್ರಿಗೇನು ಮೋಸ ಮಾಡ್ಯಾನೋ ಅವ ನನಗೆ ಗೊತ್ತಿಲ್ಲ. ಇಲ್ಲಿಗೆ ಬರಂಗ ಅವ್ರಿಗೆ ಹೆಂಗೆ ಫೋನ್ ಮಾಡ್ಯಾನೋ, ಅವ್ರಿಗೆ ಇಲ್ಲಿಗೆ ಬರಂಗ ಅವ್ರು ಹೆಂಗೆ ಮನಸ್ಸು ಪರಿವರ್ತನೆ ಮಾಡ್ಯಾನೋ ಪುಣ್ಯಾತ್ಮ, ನನಗೇನೂ ಗೊತ್ತಿಲ್ಲ. ಮತ್ತು ಅವಾಗ ಇವರು ಇವ ಪ್ರಕಾಶ್ ಅನ್ನೋದು ನಮ್ಗೆ ಗೊತ್ತಿಲ್ಲಲ್ಲ ಅವಾಗ. ನನಗೆ ಬರೀ D S P A D G P ಅಂತ ಮಾತಾಡವ. ಆದ್ರೆ ಇಲ್ಲಿಗೆ ಬರಕ ಅವ್ರಿಗೇನು ಹೇಳ್ಯಾರೋ ಏನು ಮಾಡ್ಯಾರೋ ನನಗೆ ಗೊತ್ತಿಲ್ಲ. ಪಾಪ ಅವ್ರು ಬಂದು ನನಗೆ ಕೊಟ್ಟಗಳೇನೆ ಅವಾಗ ಪೂರ್ತಿ ಗಾಬರಿ ಆಗಿಬಿಟ್ಟೆ ನಾನು. ಇದು ಏನು ಹೇಳಿ ಅವಾಗ ಅವ್ರಿಗೆ ಕೊಡೋಣ ಅದೇ ಥರ ಹೇಳಿದ್ನಲ್ಲ, ನಾನು ನಂಬರ್ ಕೊಡು, ಬಂದ್ ಮಾಡಿದೆ ಅಂದ್ರೆ ಒದ್ದೊಳಗೆ ಹಾಕ್ತೇನೆ ಮಗನ, ನಾವು ಯಾವಾಗ ಮಾತಾಡ್ತೀವಿ ಅವಾಗ ಮಾತಾಡ್ಬೇಕು ಅಂತ ಅವ ಹೇಳ್ದ. ಅವಾಗ ಹೆಂಗೆ ಹೇಳ್ತಾರೆ, ಕೂಡು ಅಂದ್ರೆ ಕೂಡುದು ಅಂದದ್ದು ಬರೋದು ನನ್ನ ಕಿವ್ಯಾಗ. ನಮ್ಮ ಅಧಿಕಾರಿಗಳು ಸಾಕಷ್ಟು ಜನ ಅದಾರ, ಪೊಲೀಸರು ನಮ್ಮ ಶಿಷ್ಯರು. ಅವ್ರಿಗೆ ಹೇಳ್ದ ಹೇಳ್ಬೇಕನ್ನ ಹೇಳ್ದೆ ಅಂದ್ರೆ ನಿನ್ನ ಕತೆ ಮುಗೀತು ಅಂತಂದಿದ್ದವ, ನೀ ಎಂದೂ ಹೊರಗೆ ಬರೋದಿಲ್ಲ, ಅದು ನೆನಪಾಗೋದು. ಹಿಂಗಾಗಿ ನಾ ಶಬ್ದ ಮುಗ್ದಾಗಿ ಅದು ಇಷ್ಟ ಆಗ್ತೈತೆ ನೋಡಿ ಸರ್ ಅದ್ರ ಪರಿಸ್ಥಿತಿ.
ಇನ್ನು ತಮ್ಮ ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕೊನೆಯದಾಗಿ?
ನಮ್ಮ ಭಕ್ತ ಅಂದ್ರೆ
ದೇವ್ರ ಇದ್ದಂಗ್ರಿ. ಹತ್ತು ಮಕ್ಕಳ ಕೈಯಾಗ ಹತ್ತು ಪೈಸೆ ಕೊಡೋದಾಗೋದಿಲ್ಲ, ಆರು ತಾಸಿನಾಗ ಅರವತ್ತು ಲಕ್ಷ ಕೊಟ್ಟಾರ. ನಾ ಏನು ಹೇಳವ್ರಿಗೆ, ದೇವ್ರಿಗೆ ಏನು ಹೇಳ್ಬೇಕು ಹೇಳ್ರಿ. ಅವ್ರು ನನ್ನ ಪಾಲಿನ ದೇವರು. ಇದನ್ನು ಹೊರಗೆ ತಂದು ಅಂಥ ದುಷ್ಟರಿಗೆ ಕಠಿಣ ಶಿಕ್ಷೆ ಕೊಡ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ದೇವರು. ಇವತ್ತು ನನ್ನ ಬಗ್ಗೆ ಅಭಿಮಾನ ದೇವ್ರಿಗೆ. ನನ್ನ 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 ಎದುರಿಗೆ ನಿಂತಿದ್ದ ಭಕ್ತರು ಯಾರೂ ಮಾತಾಡಿಲ್ಲ ಇಲ್ಲಿ ತನ. ಈ ಹಗರಣ ಆಗ್ಯದಲ್ಲ, ಈಗ ಬಂದವರು ಏನು ತಪ್ಪು ಮಾಡಿ ಅಂತ ಅದನ್ನು ಹುಡುಕಿ ತೆಗೆದ ನಮ್ಮ ಭಕ್ತರು ಏನು ಶಿಕ್ಷೆ ಕೊಟ್ಟು ಅನುಭವಿಸ್ತೇನೆ. ನಾನು ಪ್ರೀತಿ ಮಾಡಿದ್ರು ನಾ ಅವ್ರ ಗೌರವದಿಂದ ಕಾಣ್ತೀನಿ, ನಾನು ದ್ವೇಷ ಮಾಡಿದ್ರು ಗೌರವದಿಂದ ಕಾಣ್ತೀನಿ. ನನ್ನ ಭಕ್ತರಿಗೆ ಏನು ಅನ್ನೋದಿಲ್ಲ.
ಧನ್ಯವಾದ. ಇದಿಷ್ಟು ಪರಮ ರಾಮಾರೂಢ ಸ್ವಾಮೀಜಿಗಳ ಮಾತುಗಳಾಗಿತ್ತು. ಅವರು ಬಹಳ ದುಃಖತಪ್ತವಾಗಿ ತಮ್ಮ ಭಕ್ತರಿಗೆ ತಮ್ಮಲ್ಲಿ ಇರ್ತಕ್ಕಂತಹ ಒಂದು ನಿವೇದನೆ ಏನಿತ್ತು ಅದನ್ನ ತೋಡ್ಕೊಂಡಿದ್ದಾರೆ. ಇವತ್ತು ಇಲ್ಲಿ ಒಂದಿಷ್ಟು ವಿಚಲಿತ ಆಗೋದು ಸಹಜ. ಸೊ ಆ ನಿಟ್ಟಿನಲ್ಲಿ ಸ್ವಾಮೀಜಿ ಆದರೂ ಅಷ್ಟೇ ಅಥವಾ ಇನ್ನೊಬ್ಬ ದೇವರಾದರೂ ಅಷ್ಟೇ, ಯಾವುದೇ ರೀತಿಯಾದಂತಹ ಒಬ್ಬ ದೊಡ್ಡ ಅಧಿಕಾರಿ ಹೆಸರು ಕೇಳಿದಾಗ ನಿಜಕ್ಕೂ ಭಯಭೀತವಾಗಿರುವಂಥದ್ದು. ಸೊ ಅದು ಆ ನಿಟ್ಟಿನಲ್ಲಿ ಇವತ್ತು ರಾಮಾರೂಢ ಸ್ವಾಮೀಜಿಗಳು ಆ ಒಂದು ಆ ಸ್ಥಿತಿಯಲ್ಲಿ ಇದ್ರು ಅಂತ ಹೇಳಿ ಇವತ್ತು ಸ್ವಾಮೀಜಿಯವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಹಾಗೆ ಆ ತಮ್ಮ ಒಂದು ದುಡ್ಡು ಏನು ಹೋಗಿತ್ತು ಅದನ್ನ ರಿಕವರಿ ಮಾಡುವಲ್ಲಿ ನಮ್ಮ ಬಾಗಲಕೋಟೆ ಪೊಲೀಸ್ ಆ ಒಂದು ಯಶಸ್ವಿ ಆಗಿದ್ದಾರೆ ಅಂತಕ್ಕಂಥದ್ದನ್ನ ಅವರಿಗೆ ಸಹ ಧನ್ಯವಾದಗಳನ್ನ ಹೇಳಿದ್ದಾರೆ. ಇದಿಷ್ಟು ಆ ಒಂದು ಈ ವಿಶೇಷವಾಗಿರ್ತಕ್ಕಂತಹ ಒಂದು ವರದಿಯಾಗಿತ್ತು. ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.